ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome.
ಅಜ್ಜಿ, ಅಲ್ಲಿ ಅಂಕದೆ.
ಹೂ ಎತ್ಕೊಂಡು ಬರ್ ಅಲ್ಲಾಡಿಸ್ಬೇಡ. ಹಾಯ್ ಬೇಬಿ, ಏನು ಮಾಡ್ತಾ ಇದೀಯಾ?
ಏನು?
Cutie pie. Hi ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇದು ಒಂದು ವಾರದ ವ್ಲಾಗನ್ನು ಆ ಒಂದು ಪುಟ್ಟ ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇಟ್ಕೊಂಡು ಇವತ್ತೊಂದು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ನಾವು ಬರೋ ದಿನ ಮಧ್ಯಾಹ್ನ ಅಮ್ಮ ನಮಗೆ ಅಂತ ಶಾವಿಗೆ ಮಾಡಿದರು, ಒತ್ತು ಶಾವಿಗೆ. ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ, ನಾನು ಮಾಡೋದು ತುಂಬ ಕಡಿಮೆ. ಇದನ್ನು ನೀಟಾಗಿ ಮಾಡಿಲ್ಲ ಅಂತಂದರೆ ಶಾವಿಗೆ ಚೆನ್ನಾಗಿ ಬರೋದಿಲ್ಲ. ಅಮ್ಮ ನೀಟಾಗಿ ಹಿಟ್ಟೆಲ್ಲ ಚೆನ್ನಾಗಿ ಹುರಿದು ಮಾಡಿದರೆ ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಅಂದರೆ ನಾವು ಅಕ್ಕಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ಹುರಿತೀವಿ ಶಾವಿಗೆ ಚೆನ್ನಾಗಿ ಬರುತ್ತೆ ಅಂತ. ಈ ಕಡೆ ಕಾಯಿ ರಸಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ತರಕಾರಿ ಸಾಂಬಾರು ಮಾಡಿದರು, ರೈಸು, ಹಪ್ಳ, ಬೋಂಡ, ಹಬ್ಬದ ಅಡುಗೆ ಮಾಡಿದರು ನಮಗೆ ಅಂತ. ಇವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ಇವತ್ತು ಊರಿಗೆ ಹೋಗ್ತೀವಿ ಅಂತ. ಒಂದು ವಾರ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ದಿನ. ಫುಲ್ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ತುಂಬ ಚೆನ್ನಾಗಿತ್ತು. ಅಮ್ಮ ನಾವು ಹೋದ್ಮೇಲೆ ಒಂದು ನಾಲ್ಕು ದಿನ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಳ್ತಾರೆ. ನಾವಿದ್ದಿದ್ದು, ಮಾತಾಡ್ತಿದ್ದಿದ್ದು, ಮೊಮ್ಮಕ್ಕಳು ಮಾತಾಡ್ತಿದ್ದು ಅದೇ ನೆನ್ಪು ಮಾಡಿಕೊಂಡು ತುಂಬ ಕೊರಗ್ತಾರೆ. ಅವ್ರಿಗೆ ಗೊತ್ತು ಅವ್ರೇನು ಅಂತ. ಅಮ್ಮ ಫುಲ್ ಸ್ಟ್ರಾಂಗ್ ಇಲ್ಲ, ತುಂಬ ಅಂದರೆ ತುಂಬಾ ಎಮೋಷ್ನಲ್ ಅಂತಲೇ ಹೇಳ್ಬೋದು. ನನಗೆ ಬಿಟ್ಟು ಬರ್ ಬಿಟ್ಟು ಬರಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಹಾಗಂತ ಅಲ್ಲೇ ಇರೋದಕ್ಕೂ ಆಗೋದಿಲ್ಲ, ಇಲ್ಲಿ ಹಬ್ಬ ಇದೆ, ಹಾಗಾಗಿ ಇಲ್ಲಿಗೆ ಹಬ್ಬಕ್ಕೆ ಬರಲೇಬೇಕಿತ್ತು. ಒತ್ತು ಶಾವಿಗೆ ರೆಸಿಪಿ ಎಲ್ಲರೂ ಮಾಡೋ ಥರನೇ ಮಾಡಿರೋದು, ಹಾಗಾಗಿ ಫುಲ್ಲು ಡೀಟೇಲಾಗಿ ಏನು ಹೇಳಿಲ್ಲ. ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಅಮ್ಮ ಮಾಡಿದಾಗ ಅಥವಾ ವೀಡಿಯೋಗೋಸ್ಕರನೇ ಮಾಡಿ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ನನ್ನ ಮಗಳು ಫಸ್ಟು ನಾನೇ ಒತ್ತುತ್ತೀನಿ ಅಂತ ಕೂತಿದ್ಲು, ಆದರೆ ಅದು ಅಷ್ಟು ಈಸಿ ಅಲ್ಲ. ಮುದ್ದೆ ಸ್ವಲ್ಪ ದಿಮ್ಮುಗಿತ್ತು, ಹಾಗಾಗಿ ಅದು ಒತ್ತಕ್ಕಾಗಲಿಲ್ಲ. ಆಮೇಲೆ ನಾನು ಸ್ವಲ್ಪ ಒತ್ತಿದ್ದೆ, ಅಷ್ಟರಲ್ಲಿ ಅಪ್ಪ ಬಂದರು, ಅಪ್ಪ ಎಲ್ಲ ಒತ್ಕೊಟ್ರು.
ಅಮ್ಮ, ಒಂಚೂರು ಕೊಡ್ತ್ಯಾ? ಅಮ್ಮ, ಒಂಚೂರು ಕೊಡಮ್ಮ ತಿನ್ನಕ್ಕೆ.
ನನ್ನ ಮಗಳು ವಾಯ್ಸ್ ಕೇಳಿಸ್ಕೊಂಡ್ರಿ ಅಂತ ಅನಿಸುತ್ತೆ, ಅವಳು ಮಾಡೋಕ್ಕಿಟ್ಟಾಗಿಂದ ತುಂಬ ಕಾಯ್ತಾ ಇದ್ಲು.
ಅಜ್ಜಿ, ಅಲ್ಲಿ ಅಂಕದೆ ಹೆಂಗ್ ಬರ್ತದೆ ನೋಡು.
ತುಂಬ ಚೆನ್ನಾಗಿ ಶಾವಿಗೆ ಮಾಡಿದರು. ಅದಕ್ಕೆ ಎಳ್ಳೆಲ್ಲ ಹಾಕಿ ಖಾರ ರಸ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಮಾಡಿ ಖಾರ ಕೂಡ ಮಾಡ್ಬೋದು. ಸಿಹಿ ಇಷ್ಟ ಅಂತ ಅಮ್ಮ ಸಿಹಿ ಮಾತ್ರ ಮಾಡಿದರು. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಬೆಳ್ಳಿ ಅಂತ ಹೆಸರಿಡಿ ಚೆನ್ನಾಗಿರುತ್ತೆ ಅಂದರೆ ನನಗೂ ಕೂಡ ಇಷ್ಟ ಆಯಿತು. ಬೆಳ್ಳಿ ಚೆನ್ನಾಗಿರುತ್ತೆ ಅಲ್ವಾ? ತುಂಬ ಕ್ಯೂಟಾಗಿದ್ದಾಳೆ. ದಿನಕ್ಕೆ ಅದೆಷ್ಟು ಸಲ ಮಾತಾಡಿಸ್ತಿದ್ದೆ ಅಂತಲೇ ಗೊತ್ತಿಲ್ಲ. ಮನೆ ಮುಂದೆ ಕೊಟ್ಟಿಗೆ ಹತ್ರನೇ ಕಟ್ಟಿರೋರು, ಹಾಗಾಗಿ ಈಗ ಹೋಗ್ತಾ ಈಗ ಬರ್ತಾ ಮಾತಾಡಿಸ್ತಾನೇ ಇದ್ವಿ. ಹಾಗೆ ಸಿಕ್ಕಾಪಟ್ಟೆ ಬೇಜಾರು, ಬಂದಿದ್ದ ದಿನ ಖುಷಿಯಿಂದ ಮಾಡಿಬಿಡ್ತೀನಿ. ನಾಳೆ ಊರಿಗೆ ಹೋಗೋದು ಅಂದರೆ ಇವತ್ತು ಆಲ್ರೆಡಿ ಬೇಜಾರಾಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ನಾವು ಅವಾಗ ಬರಬೇಕಾದ್ರೆ ಇವಳು ಪುಟಾಣಿ ಕರು ಇದ್ಲು, ತೋರಿಸಿದ್ದೀನಿ ನನ್ನ ವ್ಲಾಗಲ್ಲಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಳು ಚಿಕ್ಕವಳು ಅವಾಗ, ಅಷ್ಟು ಇಷ್ಟಿದ್ಲು.
ಇವಾಗ ಇವಳು ಇಷ್ಟು ದೊಡ್ಡೋಳಾಗಿದ್ದಾಳೆ. ನಮ್ಮಮ್ಮ ಈ ಕರಿಗೆ ಜಾಸ್ತಿ ಹಣ್ಣು, ಏನೇನು ತಿಂಡಿ ಎಲ್ಲ ಏನಿದೆ, ರೊಟ್ಟಿ ಚಪಾತಿ ಎಲ್ಲ ಕೊಟ್ಟು ನೋಡ್ಕೊಳ್ಳೋದು. ನಮ್ಮಮ್ಮ ಆಚೆಗೆ ಬಂದ ತಕ್ಷಣ ಕೂಗೋಳು. ಈಗ ಸ್ವಲ್ಪ ದೊಡ್ಡೋಳಾಗಿದ್ದಾಳೆ. ಒಂದೆರಡು ಮೂರು ತಿಂಗಳಾದಮೇಲೆ ಇವಳಿಗೆ ಕೊಡೋಕೆ ಶುರು ಮಾಡೋದು ಅಲ್ವಾ ಪುಟಾಣಿ? ಬಾ ಬಂಗಾರಿ. ಹಾಗೆ ಇದೊಂದು ಹಸು ಇದೆ, ಇನ್ನೊಂದು ಹಸು ಅಮ್ಮ ಮೇಯಕ್ಕೆ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ಇತ್ಲಿಗೆ. ಇವಳಿಗೆ ದಿನ ಹೊಲ್ತಕ್ಕೆ ಹೋಗೋದು. ಇವತ್ತೇನೋ ಹುಷಾರಿರಲಿಲ್ಲ ಅಂತ ಅಂದ್ಕೊಂಡು ಮನೆ ಹತ್ರನೇ ಕಟ್ಟಿದ್ದಾರೆ. ಇದೊಂದು ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿತ್ತು ಗೊತ್ತಾ? ಹೂವೆಲ್ಲ ಎತ್ತಿ ಕಟ್ಟಿಟ್ಟಿದ್ದೀನಿ, ನಾಳೆ ಪೂಜೆಗಾಗುತ್ತೆ ಅಂತ. ನಾವು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಹೋಗ್ತೀವಿ. ಎಲೆ ಅಂಬು, ಇಲ್ಲೊಂದು ಮುಳ್ಗಾಯಿ ಗಿಡ ಇದೆ, ಎಳ್ಳಿ ಮರ, ಅದ್ರ ಮೇಲೆ ಹಿತ್ಲೋರೆ ಬಳ್ಳಿನೇನೋ ಒಪ್ಸಿದ್ದಾರೆ. ಇದು ನಾನು ಸಣ್ಣನಲ್ಲಿಂದ ತೊಗೊಂಡು ಬಂದು ಹಾಕಿದಂತಹ ಗಿಡ ಇದು. ನಾನೇ ಇನ್ನೂ ಹೈಸ್ಕೂಲ್ ಅಂತ ಅಂದ್ಕೊಳ್ತೀನಿ ಅವಾಗ ಹಾಕಿರೋದು. ಎಷ್ಟು ವರ್ಷ ಆಗಿದೆ. ಇದೊಂದು ಕಡ್ಡಿ ತೊಗೊಂಡು ಹೋಗಬೇಕು ನಾನು ಅಲ್ಲಿ ಊರಲ್ಲಿ ಹಾಕೋದಕ್ಕೆ. ಮುಳ್ಗಾಯಿ ಗಿಡ ನೋಡಿ ಎಷ್ಟು ಉದ್ದ ಇದೆ ಅಂತ. ಏನಮ್ಮ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಮ್ಮನೆ ಹತ್ರ ಇತ್ತಲ್ಲ ಅದೇ ಗಿಡ, ಇಲ್ಲಿಂದನೇ ತೊಗೊಂಡೋಗಿ ನಾನು ಹಾಕಿದ್ದು. ಅದೇನೋ ರೋಗ ಬಂದು ಹೋಯ್ತು. ಈ ಕಡೆ ಶುಂಠಿ ನೋಡಿ, ನಮ್ಮಮ್ಮ ಶುಂಠಿ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ. ಏನು ಹೈಟ್ ಇದೆ, ಏನು ಕಲರ್ ಇದೆ ಅಂತ. ಇದಕ್ಕೆ ಯಾವುದೇ ಔಷಧಿ ಹೊಡೆದಿಲ್ಲ, ಗೊಬ್ಬರ ಹಾಕಿಲ್ಲ, ಹೂ ಮಳೆ ಬಂದಿದೆ, ಮಣ್ಣು ಹಾಕ್ಸಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಬಂಗಾರಿ? ಮಗನೇ ಸೂಪರ್ ಆಗೈತೆ ಅಲ್ವಾ?
ಹ್ಮ್ ಹ್ಮ್
ಒಂದು ಪಪ್ಪಾಯ ಗಿಡ ಹುಟ್ಟಿದೆ, ಇಲ್ಲೊಂದು ಮುಳ್ಗಾಯಿ ಗಿಡ ಇದೆ.
ಹ್ಮ್ ನೋಡಮ್ಮ ಹೆಂಗೈತೆ.
ಹೆಂಗಿತ್ತೆ ಶುಂಠಿ ನೋಡು ಮುಗ್ನೆ, ಎಷ್ಟು ಚೆನ್ನಾಗಿದೆ ಅಲ್ಲಿ.
ಹ್ಮ್ ಬಾರಮ್ಮ.
ನಡಿ. ಹೂ ಎತ್ಕೊಂಡು ಬರ್ತಾ ಇರೋದು, ಫೋನಲ್ಲಿ ಸಾಂಗ್ ಹಾಕ್ಕೊಂಡು ಹೂ ಎತ್ಕೊಂಡು ಬರ್ತಾ ಇರೋದು. ಲಡ್ಡು ಅಷ್ಟು ನನಗೆ ಬಿಟ್ಟು ಎಲ್ಲೂ ಹೋಗ್ತಾ ಇರಲಿಲ್ಲ. ಆದರೆ ನಿತ್ಯ ಆ ಥರ ಅಲ್ಲ. ಅಪ್ಪ ಸಗಣಿ ಹಾಕೋದಕ್ಕೆ ಹೋದರೆ ತಿಪ್ಪೆ ಹತ್ರ ಹೋಗೋದು, ಅಮ್ಮ ದನ ಕಟ್ಟೋಕೆ ಹೋದರೆ ಅಮ್ಮನ ಹಿಂದೆನೇ ಹೋಗೋದು, ಎಲ್ಲೂ ಬಿಟ್ಟಿಲ್ಲ ಅಮ್ಮನ ಅಂತ ಹೇಳ್ಬೋದು. ಹಿಂದಿಂದೆ ಹಿಂದಿಂದೆ ಹಾಲು ಹಾಕೋದಕ್ಕೆ ಹೋದರೆ ಡೈರಿ ಹತ್ರ ಹೋಗೋದು, ಈ ಥರ ಫುಲ್ಲು ಅಮ್ಮನ ಜೊತೆನೇ ರೌಂಡ್ ಹೊಡೆದಿದ್ದಾಳೆ. ಅಮ್ಮಗೆ ನಾವು ಹೋದ್ಮೇಲೆ ಒಂದು ನಾಲ್ಕು ದಿನ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಲ್ಲಿಂದ ನಮ್ಮೂರಿಗೆ ಬಂದ್ವಿ. ಇವತ್ತು ಹಬ್ಬ. ತುಂಬ ಲೇಟ್ ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸಾರಿ. ಹಾಗೆ ಹಬ್ಬದ್ದು ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಯಾಕೆಂತಂದರೆ ಒಂದು ವಾರ ಮನೆ ಬಿಟ್ಟು ಹೋಗಿದೆ, ಸಿಕ್ಕಾಪಟ್ಟೆ ಕ್ಲೀನ್ ಮಾಡೋದಿತ್ತು. ಕ್ಲೀನಿಂಗಲ್ಲೇ ತುಂಬ ಟೈಮ್ ಹೋಯಿತು ಅಂತ ಹೇಳ್ಬೋದು. ನನ್ನ ಮಕ್ಕಳಿಬ್ಬರು ನಾನು ತೋರಣ ಕಟ್ತೀನಿ ಅಂತ ಮಾವಿನೆಲೆ ಹಿಡ್ಕೊಂಡು ಕೂತಿದ್ದಾರೆ. ಮನೆಯೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಡು ಬಂದು ಪಾತ್ರೆ ತೊಳೆಯೋದಿದೆ. ಮನೆ ಮುಂದೆ ಎಲ್ಲ ಗುಡಿಸಿ ರಂಗೋಲಿ ಹಾಕಿದೆ. ಹಬ್ಬ ಅಂತಂದರೆ ಬಾಗಿಲಿಗೆ ತೋರಣ, ಮನೆ ಮುಂದೆ ರಂಗೋಲಿ ಎಲ್ಲ ಇದ್ರೇ ಒಂದು ಹಬ್ಬದ ಕಳೆ ಅಂತ ಹೇಳ್ಬೋದು. ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಹಬ್ಬದ ಅಡುಗೆ ಇತ್ತು ಇವತ್ತು. ಬೋಂಡ, ಕೋಸಂಬರಿ, ಅನ್ನ, ಸಾಂಬಾರು, ಶಾವಿಗೆ ಪಾಯಸ ಮಾಡಿದ್ದೆ, ಹೆಸರುಬೇಳೆ ಶಾವಿಗೆ ಪಾಯಸ ಮಾಡಿದ್ದೆ.
ಪೂಜೆ ಎಲ್ಲ ಆಯಿತು. ನಾನು ಯಾವುದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅದು ಹೇಗೆ ಅಷ್ಟು ಕೆಲಸ ಮಾಡಿದೆ ಒಂದು ದಿನ ಅಂತ ಗೊತ್ತಿಲ್ಲ. ಅಲ್ಲಿಂದ ನೈವೇದ್ಯಕ್ಕೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವರನ್ನ ಪಟ್ಟ ಕೂರಿಸಿರ್ತಾರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೈಟ್ ಹೋಗಿದ್ದು, ಲೈಟೆಲ್ಲ ಜಾಸ್ತಿ ಇರಲಿಲ್ಲ, ಹಾಗಾಗಿ ಅಷ್ಟು ಕ್ಲಿಯರ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ರು ದೇವರಿಬ್ಬರು ಕೂಡ. ನೈವೇದ್ಯಕ್ಕೆ ತೊಗೊಂಡೋಗಿ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಹಬ್ಬದಡಿಗೆ ತೊಗೊಂಡೋಗಿದ್ವಿ. ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇದು ನೆಕ್ಸ್ಟು ಡೇ. ಅವತ್ತು ಪೂಜೆಯನ್ನು ಮಾಡೋದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆಂತಂದರೆ ಅಷ್ಟು ಕೆಲಸ ಆಯಿತು. ಪಾತ್ರೆ ತೊಳೆಯೋದು, ಮನೆ ತೊಳೆಯೋದು, ದೇವ್ರ ಮನೆ ತೊಳೆಯೋದು, ಹಾಗೆ ಬಾವಿ ಹತ್ರ ಎಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು. ಇದು ಮಿಷಿನ್ ಮನೆ, ಮಿಷಿನ್ ಮನೆ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಟಿ ಸಿ ಹತ್ರ ಎಲ್ಲ ಕ್ಲೀನ್ ಮಾಡಿ, ಎರಡು ಮೂರು ಬಾವಿ ಇದೆ ಅಲ್ಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ, ಈ ಥರ ಕೆಲಸ ಮಾಡ್ತಾ ಮಾಡ್ತಾ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಒಂದು ವಾರದ್ದು ಎಲ್ಲ ಕ್ಲೀನಿಂಗ್ ಇತ್ತು. ಎರಡು ಸಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದೆ. ಹೇಳ್ತಾ ಹೋದರೆ ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇರಬೇಕು, ಅಷ್ಟು ಕೆಲಸ ಇತ್ತು. ಹಾಗೆ ನನ್ನ ಮಗಳು ಅಮ್ಮ ಬಿಳಿ ಮುದ್ದೆ ತಿನ್ನಂಗಾಗಿದೆ ಮಾಡಿಕೊಡ್ತೀಯಾ ಅಂತ. ಇವತ್ತು ಗೋಧಿ ಮುದ್ದೆ ಮಾಡ್ತಾಯಿದ್ದೆ, ಮೆಂತ್ಯ ಮುದ್ದೆ. ಹಾಗೆ ಏಕಾದಶಿ ಇತ್ತು ನೆಕ್ಸ್ಟ್ ಡೇ. ಅವತ್ತೆಲ್ಲ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ರಾಯರಿಗೆ ಪೂಜೆ ಮಾಡಿದೆ. ಒಂದು ವಾರದಿಂದ ಸರಿಯಾಗಿ ನಾನು ಪೂಜೆ ಮಾಡಿರಲಿಲ್ಲ ರಾಯರನ್ನು, ಹಾಗಾಗಿ ಪೂಜೆ ಎಲ್ಲ ಆಯಿತು. ಇವಾಗ ಹೊರಗಡೆ ಹೊರಟಿದ್ದೀವಿ.
ಹಾಯ್ ಬೇಬಿ, ಏನು ಮಾಡ್ತಾ ಇದೀಯಾ?
ಏನಿಲ್ಲ.
ಕ್ಲಿಪ್ ಹಾಕೊಂಡ್ಬಿಟ್ಟಿದ್ಯಾ? ಅದು ಲಡ್ಡುನೇ ಹಾಕೊಂಡು ಬಂದಿರೋದು. ಅದು ಹಿಂಗೆ ಹಿಂಗೆ ಹಾಕೋದು ಕಂದ, ಅದು ಹಿಂಗೆ ಹಿಂಗೆ ಹಾಕೋದು. ನೀನು ಹಿಂಗೆ ಹಿಂಗೆ ಹಾಕೊಂಡ್ಬಿಟ್ಟಿದ್ಯಾ? ಲಡ್ಡುಗೆ ಇಷ್ಟ ಆ ಥರ ಕ್ಲಿಪ್ಪು. ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಡಿಮೆ ಅನ್ನಿಸ್ತಾ ಇದೆ, ಸಂಜೆ ಆಗಿಬಿಟ್ಟಿದೆ ಟೈಮಲ್ಲೇ ಆರೂವರೆ. ಬಾ ಮನೇಲಿ ಕಂದ, ಇಲ್ಲಿ ಸುಂದ್ರಿ ಕ್ಯೂಟಿ ಪಾಯ್. ಬಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವ್ಲಾಗ್ ಮುಗಿಸೋದಕ್ಕಾಗಿರಲಿಲ್ಲ, ಹಾಗೆ ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೊರಟಿದ್ವಿ. ಹಾಗೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅಲ್ಲಿಂದ ಬಂದು ಅವತ್ತು ಮತ್ತೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಅಲ್ಲೂ ಕೂಡ ವ್ಲಾಗ್ ಮಾಡಲಿಲ್ಲ. ಅಲ್ಲಿಂದ ಮತ್ತೆ ನೆಕ್ಸ್ಟ್ ಡೇ ಶುಂಠಿ ಕಳೆ ಕೀಳೋದಿತ್ತು. ಮಣ್ಣು ಹಾಕ್ಸಿದ ಮೇಲೆ ಕಳೆ ಕಿತ್ತಿರಲಿಲ್ಲ, ಹಾಗಾಗಿ ಇದು ಲಾಸ್ಟು, ಈ ವರ್ಷದ ಶುಂಠಿ ಕಳೆ ಇದು ಲಾಸ್ಟು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಎಲ್ಲ ಕ್ಲೀನ್ ಮಾಡಿ ಆಯಿತು. ಶುಂಠಿ ಕಳೆ ಕಿತ್ತು ಎಲ್ಲ ಕ್ಲೀನ್ ಮಾಡೋದೇ ಒಂದು ಮೂರು ನಾಲ್ಕು ದಿನ ಟೈಮ್ ತೊಗೊಂಡ್ಬಿಡ್ತು. ಹಾಗಾಗಿ ವ್ಲಾಗನ್ನು ಮತ್ತೆ ಡೈಲಿ ಹಾಕೋದಕ್ಕಾಗಲಿಲ್ಲ, ತುಂಬ ಲೇಟ್ ಆಯಿತು. ಹಾಗೆ ತಗರಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಮ್ಮ ಸೋನು ನಮಗೋಸ್ಕರ ಬಂದು ನಾವೆಲ್ಲಲ್ಲಿ ಹೋಗ್ತೀವಿ ಅಲ್ಲಿ ಕುತ್ಕೊಂಡು ಕಾಯ್ತಾ ಇದ್ದ. ನಮ್ಮ ಮುಂದೆ ಕಳೆ ಕೀಳೋದಕ್ಕೆ ಹೋದರೆ ಮುಂದಕ್ಕೆ ಬಂದು ಅಲ್ಲೇ ಮಲಗ್ತಾ ಇದ್ದ. ಪಾಪ ಅನ್ನಿಸ್ತಾ ಇತ್ತು. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.